ಸರ್ ಅಲ್ಲ, ಈಗ ಈಗ ನಿಮಗೆ ನಿಮಗೆ ಈಗ ನೋಡಿ ಸರ್, ಒಂದು ಕೆಲಸ ಆಗ್ಬೇಕಂತಂದ್ರೆ ಹದಿನೈದು ಇಪ್ಪತ್ತು ಪರ್ಸೆಂಟು ಅಲ್ಲಿ ಎಮ್ ಎಲ್ ಎಗಂತೆ, ಮತ್ತೆ ಮಿನಿಸ್ಟರ್ಗೆ, ಮತ್ತೆ ಹತ್ತರಿಂದ ಹದಿನೈದಂತೆ, ಅಲ್ಲಿ ಇಲಾಖೆ, ಅಲ್ಲಿ ಏನೋ ನಿರ್ದೇಶಕರು ಇರ್ತಾರೆ, ಕಾರ್ಯದರ್ಶಿ ಇರ್ತಾರೆ.
ಇವತ್ತು ಆರೋಪ ಮಾಡೋ ಪ್ರಶ್ನೆನೇ ಇರ್ತಿರ್ಲಿಲ್ವಲ್ಲ ಸರ್.
ನಿಮಗೆ ಎಷ್ಟೆಷ್ಟು ಪರ್ಸೆಂಟ್ ಎಲ್ಲೆಲ್ಲಿ ಹೋಗ್ತಿದೆ ಅಂತ ಅನಿಸ್ತಾ ಇದೆ?
ಸರ್ ಇವತ್ತು ಗುತ್ತಿಗೆದಾರರೇ ಹೇಳ್ಬೇಕು ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ಅವ್ರ ಹತ್ರ ಏನೋ ಒಂದು ಬಾಂಬ್ ಇದೆಯಲ್ಲ, ಖಂಡಿತವಾಗ್ಲೂ ಬೇಗ ಬಿಡಲಿ, ಯಾಕೆಂದರೆ ಭಾಳ ಒಳ್ಳೆಯದು.
ಹೌದು. ಹ್ಮ್
ಯಾಕೆಂದರೆ ಇವತ್ತು ಅಧಿಕೃತವಾಗಿ ದಾಖಲೆ ಇದ್ದರೆ ಖಂಡಿತವಾಗ್ಲೂ ಅದು ಬಿಟ್ಬಿಟ್ಟು ಈ ಸರ್ಕಾರಕ್ಕೆ ಚೀಮಾರಿ ಹಾಕೋ ಕೆಲಸ ಖಂಡಿತವಾಗ್ಲೂ ಗುತ್ತಿಗೆದಾರರು ಇವತ್ತು ಡಿಸೈಡ್ ಮಾಡಬೇಕು. ಯಾಕೆಂದರೆ ಇವತ್ತೇನು ಸರ್ಕಾರ ಬಂದಾಗ್ಲಿಂದ ಅವ್ರನ್ನೆಲ್ಲ ಒಂದು ಕಡೆ ಕಿರುಕುಳ ಕೊಟ್ಟು ಧಮಕಿಗಳು ಹಾಕಿ ಎದುರಿಸ್ಕೊಂಡು ಇವತ್ತು ಏನು ಮಾತಾಡೋಕೆ ಬಂದವ್ರನ್ನ ಅಲ್ಲಲ್ಲೇ ಸುಮ್ಮನಿರ್ಸೋಂಥ ಕೆಲಸ ಇವತ್ತು ಈ
ಹೌದು.
ಅಂತ ಕೆಲಸ ಕಾಂಗ್ರೆಸ್ ಮಾಡಿಲ್ಲ ಬಿಡಿ, ಅಂತ ಕಾಂಗ್ರೆಸ್ ಮಾಡಿಲ್ಲ.
ಸರ್ಕಾರದಿಂದ ಇವತ್ತು ಆಗ್ತಾ ಇರೋದ್ರಿಂದಲೇ ಸರ್. ಇಲ್ಲಿ ಕೇಳಿ ಸರ್, ಇಲ್ಲಿ ಯಾವುದೇ ಗುತ್ತಿಗೆದಾರರಿಗೆ ನೇರವಾಗಿ ಬಂದು ಇವತ್ತು
ಯಾರೇ ನಿಜವಾಗ್ಲೂ ಹೇಳ್ತೀನಲ್ಲ, ಯಾವುದೇ ಗುತ್ತಿಗೆದಾರರು ಏನೇ ಭ್ರಷ್ಟಾಚಾರ
ಹ್ಮ್
ನಮಗೆ ಕೆಲಸ ಮಾಡ್ತೀನಿ ಅಂತ ಕೊಡಿ ಅಂತ ಪರಿಸ್ಥಿತಿಲಿ ಇಲ್ಲ.
ಇದ್ರು ಧೈರ್ಯವಾಗಿ ದೂರು ಕೊಡ್ಬೋದು, ನಾವು ಅವ್ರ ಪರವಾಗಿದ್ದೀವಿ.
ಖಂಡಿತವಾಗ್ಲೂ ಅವ್ರು ನೇರವಾಗಿ, ನೀವು ಮಾಧ್ಯಮದಿದ್ದೀರಾ, ನೇರವಾಗಿ ಕಾಂಟ್ರಾಕ್ಟರ್ಗಳನ್ನ ನೀವು ಭೇಟಿ ಮಾಡೋಕೆ ಪ್ರಯತ್ನ ಮಾಡಿ, ಅವರು ಸತ್ಯವನ್ನೇ ಹೇಳ್ತಾರೆ. ಯಾವಾಗ ಅವ್ರಿಗೇನು ಅನುಭವಿಸ್ತಾ ಇದಾರಲ್ಲ ರಿಯಾಲಿಟಿ ಈಚೆಗೆ ಬರುತ್ತೆ ಸರ್. ಈ ಸರ್ಕಾರ ಬಂದಾಗ್ಲಿಂದ ಎಲ್ಲೂ ನೂರು ಕಿಲೋಮೀಟರ್ ರಸ್ತೆ ಮಾಡೋಕ್ಕಾಗಲಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ದಲ್ಲೇ ಎಲ್ಲಿ ಬೊಗಳೆ ಬಿಟ್ಕೊಂಡು ಇವತ್ತು ಓಡಾಡ್ತಾ ಇರ್ತಕ್ಕಂಥ ಸಚಿವರು, ಇವರ ಕ್ಯಾಬಿನೆಟ್ ಇವತ್ತು ಸುಮ್ಮನೆ ಸುಖ ಸುಮ್ಮನೆ ಓಡಾಡ್ತಾ ಇದೆ.
ಸತ್ಯ ಇಲ್ಲ, ಸತ್ಯ ಇಲ್ಲ ಇದ್ರೊಳಗೆ, ನಿಮ್ಮ ಮಾತಲ್ಲಿ ಸತ್ಯಾಂಶ ಇಲ್ಲ
ಇದ್ರ ಜೊತೆಯಲ್ಲಿ ಸರ್ ರೈತರುಗಳು ಸುಮಾರು ಇವ ಇಲ್ಲಿವರೆಗೂ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚಿನದಾಗಿ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿ ಪರಿಹಾರ ಕೊಡೋಕ್ಕಾಗಲಿಲ್ಲ
ನೋಡಿ.
ಹ್ಮ್
ಸರ್ಕಾರಕ್ಕೆ.
ಇದು ಸುಳ್ಳುದು, ಸುಳ್ಳು ಮಾಹಿತಿ ನೋಡಿ,
ಇಂಥ ಸರ್ಕಾರ ಕಟ್ಕೊಂಡು
ಹ್ಮ್
ಸುಳ್ಳು ಮಾಹಿತಿ ಕೊಡೋಳಗೆ ನಾನು ಹೇಳ್ತೀನಲ್ಲ, ಇದು ಬಿಜೆಪಿಯ ಚಾಲಿನೇ, ಇದು ಸುಳ್ಳು ಹೇಳೋದೇ ಚಾಲಿ ಆಗ್ಬಿಟ್ಟಿದೆ
ಈ ರಾಜ್ಯ ಜನತೆಗೆ ಅನುಕೂಲ ಮಾಡಕ್ ಅನುಕೂಲ ಮಾಡ್ತಾವ್ರೆ ಅಂತ ಒಪ್ಕೊಳಕ್ಕಾಗುತ್ತಾ? ಅರ್ಥ ಆಯ್ತಲ್ಲ?
ಹ್ಮ್
ನೋಡ್ರಿ.
ಇಲ್ಲಿ ರೈತರ ಸಮಸ್ಯೆ ಕೇಳ್ತಾ ಇಲ್ಲ, ರೈತರಿಗೆ ಅನುಕೂಲ ಆಗಂತ ಕೆಲಸ ಮಾಡ್ತಾ ಇಲ್ಲ.
ಹೇಳಿ ಅಂಕಿಅಂಶ ಹೇಳಿ, ಅಂಕಿಅಂಶ ಹೇಳಿ, ಯಾರು ಯಾವ ಯಾವ ರೈತರು ಕೊಟ್ಟಿಲ್ಲ ಅಂತ ಹೇಳಿ, ಅಂಕಿಅಂಶ ಹೇಳಿ, ಯಾವ ರೈತ ಹೇಳಿ, ಯಾವ ಯಾವ ತಾಲೂಕಲ್ಲಿ ಯಾವ ರೈತನಿಗೆ ನೀನು ಹೋಗಿಲ್ಲ ಹೇಳಿ.
ಯಾವ ಕೆಲಸ ರೈತರಿಗೆ ಅನುಕೂಲ ಆಗಂತ ಕೆಲಸ ಮಾಡ್ತಾ ಇದ್ದೀರಾ ಹೇಳ್ರಿ? ಆ ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಟ್ಟಿದ್ದ ಹಣವನ್ನೇ ನೀವು ಇಟ್ಕೊಂಡ್ಬಿಟ್ರೆ, ಕಿತ್ಕೊಂಡ್ಬಿಟ್ರೆ.
ಸುಳ್ಳು ಹೇಳೋದಕ್ಕೆ ಒಂದು ಇತಿಮಿತಿ ಬೇಡವಾ
ಕರ್ನಾಟಕದಿಂದ
ಹೌದು ಹೌದು
ಪ್ರಭು?
ಮೋದಿ ಅವ್ರ ನೇತೃತ್ವದ ಆರು ಸಾವಿರ ಕೊಡ್ತಿದ್ರೆ ಕರ್ನಾಟಕದಿಂದ ನಾಲ್ಕು ಸಾವಿರ ಕೊಡ್ತಿದ್ರ ಇಲ್ವಾ ರೀ?
ಇತಿಮಿತಿ, ಈಗ ಸುಳ್ಳು ಹೇಳಕ್ ಒಂದು ಇತಿಮಿತಿ ಬೇಕು ನೋಡ್ರಿ.
ನಾಲ್ಕು ಸಾವಿರ ಯಾಕೆ ವಾಪಸ್ ಕಿತ್ಕೊಂಡ್ರಿ?
ನಾವು ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಇದೀವಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ.
ಎಲ್ಲಿ ಕೊಡ್ತಾ ಇದ್ದೀರಿ? ರೈತರಿಗೋಸ್ಕರ ಕೊಡ್ತಿದ್ದು, ಎಲ್ಲ ಒಂದ್ ಕಡೆ ಸಣ್ಣದಾಗ ಅನುಕೂಲ ಆಗ್ಲಿ ಇದಕ್ಕೋಸ್ಕರ ಕೊಡ್ತಾ ಇದ್ದು, ಬೇರೆದೆಲ್ಲ ನಿಲ್ಸ್ಬಿಟ್ಟಿದ್ದೀರಲ್ಲ.
ಅದು ಇಪ್ಪತ್ನಾಲ್ಕು ಸಾವಿರ ಗೃಹಲಕ್ಷ್ಮಿ ಕೊಡ್ತಾ ಇದೀವಿ, ನಿಮ್ಗೇನ್ ಗೊತ್ತಿದೆ? ಅಲ್ಲ ಕೇಳಿ ಕೇಳಿ ಅಲ್ಲ,
ಹೌದು.
ಈಗ ಗೃಹ
ಅಲ್ಲ
ಬೇರೆದೆಲ್ಲ ಏನ್ ಕೊಡ್ತಾ ಇದ್ರಿ
ಗ್ಯಾರಂಟಿಗಳ
ಸರ್,
ನೀವು?
ಹೇಳ್ಬಿಟ್ಟು
ಅಲ್ಲ ಸರ್, ಈಗ
ಏನ್ ಕೊಡ್ತಾ ಇದ್ರಿ ನೀವು?
ಬೇರೆದೆಲ್ಲ ನಿಲ್ಸ್ಬಿಟ್ಟಿದ್ದೀರಾ
ನಿಮ್ಮ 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 ಸರ್ಕಾರ ಇದ್ದಾಗ ನಲವತ್ತು percent commission, pay C M ದೊಡ್ಡ ಮಟ್ಟದಲ್ಲಿ ಹೋರಾಟ ಕಾಂಗ್ರೆಸ್ ರೂಪಿಸಿದ್ರು. ಬಟ್ ನಿಮ್ಮ ಬಿಜೆಪಿ ನಾಯಕರ ಸ್ಟೇಟ್ಮೆಂಟ್ ನೋಡ್ತಾ ಇದ್ದೀವಿ, ಬೆರಳೆಣಿಕೆ ಅಷ್ಟಷ್ಟೇ. ಅಲ್ಲ, ನೀವು
ಸರ್.
ನೋಡಿ, ಕರ್ನಾಟಕದಲ್ಲಿ ಬಿಜೆಪಿ
ಅಸ್ತ್ರವಾಗಿ ಅಸ್ತ್ರವಾಗಿ
ಇದು ಒಂದ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ
ಸತ್ತೋಗಿದೆ ರೀ,
ತೆಗೆದುಕೊಂಡಿಲ್ವಾ ಏನು ಅಂತ?
ಸರ್.
ಕರ್ನಾಟಕದಲ್ಲಿ ಬಿಜೆಪಿ ಸತ್ತೋಗಿದೆ,
ಈ ಸರ್ಕಾರ ದಪ್ಪ
ಹ್ಮ್
ಕರ್ನಾಟಕದಲ್ಲಿ ಬಿಜೆಪಿ ಸತ್ತೋಗಿದೆ.
ಚರ್ಮದ ಸರ್ಕಾರ,
ಹ್ಮ್
ಇನ್ನು ಇಪ್ಪತ್ತು ವರ್ಷ ಬಂದ್ರು ಬಿಜೆಪಿ ಇಲ್ಲಿ ಅರಳಲ್ಲ.
ಇದು ಜಡ್ಡು ಹಿಡ್ದಿರೋ ಸರ್ಕಾರ.
ಹ್ಮ್
ಇವ್ರಿಗೆ ಮೊದ್ಲಿಂದ ತಿಂದಿ ತಿಂದಿ ಅಭ್ಯಾಸ, ಹೆಂಗ್ ತಿನ್ಕೊಬೇಕು ಅಂತ ಹೇಳ್ಬಿಟ್ಟು ಗೊತ್ತಿರೋದ್ರಿಂದ ಆ ಕೆಲಸ ಮಾಡೋದ್ರಿಂದ ನಿಸ್ಸೀಮರಾಗ್ತಾ ಇದಾರೆ.
ಇನ್ನು ಕರ್ನಾಟಕದಲ್ಲಿ ಬಿಜೆಪಿ ಇನ್ನು ಇಪ್ಪತ್ತು ವರ್ಷ ಅರಳಲ್ಲ. ಅದು ಈಗ ಕರ್ನಾಟಕದಲ್ಲಿ ಬಿಜೆಪಿ ನಿರ್ನಾಮ ಆಗಿದೆ,
ನಾವೇನೇ ಜನರ ಪರವಾಗಿ ಹೋರಾಟ ಮಾಡಿದ್ರು
ಹ್ಮ್
ಬಿಜೆಪಿಯ ನಾಯಕರು ನಿರ್ನಾಮ ಆಗಿದ್ದಾರೆ.
ಈ ಸರ್ಕಾರಕ್ಕೆ ರೇ, ನಮ್ಮ ಹೋರಾಟದಿಂದಲೇ ನಿಮ್ಮ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು ಮರಿಬೇಡಿ.
ನಾಗಪುರದವರು ಎಲ್ಲಾ ಬಿಜೆಪಿ ನಾಯಕರನ್ನ ಮುಗ್ಸಾಕಿದ್ದಾರೆ, ವಿಜಯೇಂದ್ರ ಅವ್ರನ್ನ ಮುಗ್ಸಾಕಿದ್ದಾರೆ,
ಅದು ನಮ್ಮ
ಹೌದು,
ಆರ್ ಅಶೋಕ್ ಅವ್ರನ್ನ ನಾಗಪುರದವರು ಕಟ್ಟಾಕಿದ್ದಾರೆ.
ಹೋರಾಟದಿಂದ ಮೂಡ ಮೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ರಿ, ಅರವತ್ತೈದು ಕೋಟಿ ಅಷ್ಟಿರ್ತಕ್ಕಂಥ
ಅವ್ರಿಗೆ ಮಾತಾಡೋ ಸ್ವಾತಂತ್ರ್ಯ ಕೂಡ ಇಲ್ಲ ಬಿಜೆಪಿ ನಾಯಕರುಗಳಿಗೆ. ನಾಗಪುರದವರು ಅವ್ರನ್ನ ಕಟ್ಟಾಕಿದ್ದಾರೆ.
ಸೈಟು.
ಸೈಟ್ಗಳನ್ನ ಪಡೆದಿದ್ರು, ವಾಪಸ್ ಕೊಟ್ಟಿದ್ದು ನಮ್ಮ ಬಿಜೆಪಿ ಹೋರಾಟದಿಂದ. ನಿಮ್ಗಿದು ತಿಳಿದಿರ್ಲಿ, ನೀವತ್ತು ಜಡ್ಜ್ ಹಿಡ್ದ ಸರ್ಕಾರ ಆಗ್ಬಿಟ್ಟು
ಹ್ಮ್ ಹ್ಮ್ ಹ್ಮ್
ಇವ್ರು ಎಂತ ಸುಳ್ಳು ಹಾಕೊಂಡ್ ಬಂದ್ರು ಅಂದ್ರೆ
ಜನರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ನಿಮ್ಮ ಸರ್ಕಾರ
ಹ್ಮ್
ಸುಮ್ನೆ ಏನು ಇಲ್ಲ, ಕೇಸು ಕೇಸು ಮೂಡ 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 ಅಂತ ಬಂದ್ರು.
ರೇ. ನಾವೇನಿಲ್ಲದಲ್ಲ ರೇ ಹೇಳ್ತಾ ಇರ್ತದೋ. ನಿಮ್ಮ ನಿಮ್ಮ ಸಚಿವರೇ ಇವತ್ತು ರಾಜೀನಾಮೆ ಯಾಕೆ ಕೊಟ್ರಾಗಾರೆ?
ಎಂತಹ ಸುಳ್ಳು, ಎಂತ ನಗಪಾಟ್ಲ ಆಯ್ತು ಇವ್ರಿಗೆ, ಎಂತ ನಗ ನಗಪಾಟ್ಲ ಆಯ್ತು ಇವ್ರದ್ದು.
ಹೌದು.
ರಾಜೀನಾಮೆ ಯಾಕೆ ಕೊಟ್ರು
ಆ ಮೂಡ ಅಂತ ಬೆಂಗಳೂರಿಂದ ಮೈಸೂರಿಗೆ ನಡೆದ್ರು, ಏನಾಯ್ತು?
ರೇ? ವಾಪಸ್ ಕೊಟ್ಟಿರೋ ಸತ್ಯ ಅಲ್ವೇನ್ರಿ?
ಅಲ್ಲ ಏನ್ ಅಲ್ಲ ಎಂತಹ
ಹ್ಮ್
ವಾಪಸ್ ಕೊಟ್ಟಿರೋ ಸತ್ಯ ತಾನೆ?
ಸುಳ್ಳು ಕತ್ಯ ಅಲ್ಲ ವಸೂಲ್ ಮಾಡ್ ವಾಪಸ್
ವಾಪಸ್ ಕೊಟ್ರು.
ಹ್ಮ್ ಹ್ಮ್
ಇಸ್ಕೋತಾರೆ, ವಾಪ ಅವ್ರ ಜಮೀನು ಅವ್ರು ಇಸ್ಕೋತಾರೆ ಬಿಡ್ರಿ, ನಿಮ್ಗೇನ್ ಗೊತ್ತು?
ಹೆಂಗ್ ಹೆಂಗ್ ಇಸ್ಕೊಂಡ್ಬಿಡ್ತಾರೆ ಹಾಗಾದ್ರೆ? ಹೆಂಗ್ ಇಸ್ಕೊಳ್ತಾರೆ? ಹೆಂಗ್ ಇಸ್ಕೊಳ್ತಾರೆ?
ಅವ್ರ ಕೋರ್ಟ್ ಕೋರ್ಟಲ್ಲಿ ಇಸ್ಕೋತಾರೆ, ಕೋರ್ಟ್ ಕೇಸ್ ಹಾಕೊಂಡು
ಅಲ್ಲ ರೇ, ಅಕ್ರಮವಾಗಿ ಪಡೆದ್ಬಿಟ್ಟು
ಹೌದು.
ಅಲ್ಲ, ಇವತ್ತು ನಾಗಪುರದವರು ಆರ್ ಅಶೋಕ್ಗೆ ಆರ್ ಅಶೋಕ್ಗೆ ಬಾಯಿ ಬೀಗ ಹಾಕಿದ್ದಾರೆ ನಾಗಪುರದವರು.
ಇವತ್ತು ಸತ್ಯ ಸತ್ಯ ಹರಿಶ್ಚಂದ್ರ ತರ ನಡ್ಕೊಳಕ್ ಹೋಗ್ತಾ ಇದಾರೆ, ಆಶ್ಚರ್ಯ ಆಗ್ತಾ ಇದೆ ಬಿಡಿ.
ಅಲ್ಲ ಅಲ್ಲ ಸರ್, ಈಗ ಕಾಂಗ್ರೆಸ್ನವ್ರದ್ದು
ಇವತ್ತು ವಿಜೇಂದ್ರನ್ ಬಾಯಿಗೆ ಬೀಗ ಹಾಕಿದ್ದಾರೆ ಆರ್ ಎಸ್ ಎಸ್ ನವರು.
ಯಾರ್ ಬೀಗನೂ
ಅಷ್ಟೇ,
ಅವ್ರಿಗೆ ಮಾತಾಡೋ ಧೈರ್ಯ ಕೊಡ್ಲಿಲ್ಲ ಅವ್ರಿಗೆ.
ಹಾಕಿಲ್ಲ ರೀ. ನಿಮ್ಗೆ ಒಂದು
ಕಾಂಗ್ರೆಸ್ನವರು ಅಲ್ಲ ಸರ್,
ಅವರು ಇವತ್ತು ನಿಷ್ಕ್ರಿಯ
ಇಚ್ಛಾಶಕ್ತಿ ಇಲ್ಲ ರೀ
ಈಗ
ಆಗಿದ್ದಾರೆ,
ಇವತ್ತು.
ಅಲ್ಲ
ನೀವು ನಿಷ್ಕ್ರಿಯ ನಿಷ್ಕ್ರಿಯ ಸರ್ಕಾರ ನಿಮ್ದು, ಅರ್ಥ ಮಾಡ್ಕೊಳ್ಳಿ.
ಅವರು ನಿಷ್ಕ್ರಿಯ ಆಗಿದ್ದಾರೆ. ಬಿಜೆಪಿಯ ಎಲ್ಲಾ ಶಾಸಕರು, ಉತ್ತರ ಕರ್ನಾಟಕದ ಎಲ್ಲಾ ಶಾಸಕರು ನಿಷ್ಕ್ರಿಯ ಆಗಿದ್ದಾರೆ.
ನಮಗೆ ನಿಷ್ಕ್ರಿಯ ಅಂತ ಹೇಳ್ಬೇಡ್ರಿ, ನಿಷ್ಕ್ರಿಯ ಸರ್ಕಾರ ನಿಮ್ದು.
ಸರ್ ಈಗ
ಮಳೆ ಬಂದು ಅಲ್ಲಿ ನೆರೆ ಹಾವಳಿ ಆದ್ರೂ ಕೂಡ ನಾವು
ಕೊಡ್ರಿ ಪರಿಹಾರ. ಯಾವ್ದು ಕೊಟ್ಟಿದ್ರಿ?
ಸರ್ ಕಲ್ಯಾಣ ಕರ್ನಾಟಕ
ಪರಿಹಾರ ಕೊಟ್ಟಿದೀವಿ.
ಯಾವ್ದನ್ನ ಒಂದು ಪರಿಹಾರ ಕೊಟ್ಟಿದ್ರೆ
ಕಲ್ಯಾಣ
ಬಿಜೆಪಿ ಶಾಸಕರು ಮನೆ ಸೇರ್ಕೊಂಡವ್ರೆ,
ಕೊಡಿ, ಉದಾಹರಣೆ ಹೇಳ್ರಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ
ಯಾವ ಯಾವ ಜಿಲ್ಲೆಗೆ
ನಾವು ಪರಿಹಾರ ಕೊಡಿ ಎರಡ್ ಸಾವಿರ ಕೋಟಿ ಕೊಟ್ಟಿದೀವಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ
ಎಷ್ಟು ನಾವು ಹೋಗ್ಬಿಟ್ಟು ನಿಂತ್ಕೊಂಡ್ ಕೆಲಸ ಮಾಡಿದ್ವಿ, ಒಂದೇ ಒಂದ್ ಯಾವ್ದೋ ಉದಾಹರಣೆ ಕೊಡ್ರಿ,
ಬಿಜೆಪಿ ಶಾಸಕರು ಮನೆ ಸೇರ್ಕೊಂಡವ್ರೆ, ಬಿಜೆಪಿ ಸಂಸದರು ಮನೆ ಸೇರ್ಕೊಂಡವ್ರೆ, ಬಿಜೆಪಿ ಸಂಸದರು
ಸರ್ ಈಗ
ಸುಮ್ನೆ ಬೊಗಳೆ ಬಿಡ್ಬೇಡ್ರಿ
ಮನೆ ಸೇರ್ಕೊಂಡವ್ರೆ.
ಸರ್ ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಲ್ರೆಡಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಮುಂಚೆ ತಗೋತಾ ಇದ್ದಾರೆ ಕೆಲಸಕ್ಕಿಂತ ಅನ್ನುವಂಥ ಆರೋಪ ಇದೆ.
ಸುಳ್ಳು ಸುಳ್ಳು
ಎಪ್ಪತ್ತು ಪರ್ಸೆಂಟ್ ಶಾಸಕರು ತೆಗೆದುಕೊಳ್ತಿದ್ದಾರೆ ಅಂತೇಳಿ. ಈಗ ಕೊನೆಯದಾಗಿ ಈಗ ಎಷ್ಟು ಒಂದು ತಿಂಗಳ ಗಡುವು ಕೊಟ್ಟಿದ್ದಾರೆ, ಬಿಡು ಬಿಡು ಬಿಡುಗಡೆ ಆಗುತ್ತಾ ಇಲ್ವಾ ಸರ್?
ಸರ್. ಬಳಸಿ ಬಿ ಇದೇ ಬಿ ಆರ್ ಪಾಟೀಲ್
ಬಿಡುಗಡೆ ಆಗುತ್ತಾ
ಈಗ ನೋಡಿ
ಏನಂತ ಹೇಳಿದ್ರು ಸರ್?
ಇಲ್ವಾ?
ಬಿ ಆರ್ ಪಾಟೀಲ್ ಪತ್ರ ಬರೆದ್ರು, ಈ
ಹೌದು,
ಏನಂತ ಬಂದ್ರು
ಸರ್ಕಾರದಲ್ಲಿ ಒಂದು ಮನೆ ಪಡಿಬೇಕಾದ್ರೆ ಹತ್ತು ಸಾವಿರ ಇಪ್ಪ ಇಲ್ಲಿ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಮನೆ ಸ್ಯಾಂಕ್ಷನ್ ಮಾಡ್ಕೊಂಬತ್ತಾನೆ ಅಂತ.
ವಸತಿ ಇಲಾಖೆ ಹೌದು. ಹ್ಮ್
ಇದು ಯಾರಿಗೆ ಕ್ರೆಡಿಟ್ ಹೋಗ್ಬೇಕಾದ್ರೆ ಇವ್ರದೇ ಸರ್ಕಾರಕ್ಕಲ್ವಾ?
ನೋಡಿ, ಅವೆಲ್ಲ ನೋಡಿ, ಯಾರ ಹತ್ತು ಸಾವಿರ ರೂಪಾಯಿ ಯಾರ ಅಧಿಕಾರ ತಗೊಂಡಿದ್ರೆ ಅದು ತನಿಖೆ ಮಾಡ್ಲಿ, ಅದು ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿ.
ನಿಮ್ದೇ ಎಮ್ ಎಲ್ ಎ ಹೇಳಿರ್ತಕ್ಕಂಥದ್ರಿ, ನಿಮ್ದೇ ಎಮ್ ಎಲ್ ಎಗಳು ಹೇಳಿದ್ರು.
ಅದೇ ಅದು ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿ.
ಅಲ್ಲ ಕಾ ಅಲ್ಲ ಈಗ ಗುತ್ತಿಗೆದಾರನ್ ಬೆದರಿಸ್ತಾ ಇದ್ರಿ ನೀವು ಸರ್, ಅದನ್ನ ಆರೋಗ್ಯಕರವಾಗಿ ಚರ್ಚೆ ಮಾಡ್ತಾ ಇಲ್ಲ.
ಸುಳ್ಳು ಸುಳ್ಳು ಸುಳ್ಳು.
ಅಲ್ಲ ಬೆದನಲ್ಲ ಕಾಣಿಸ್ತಾ ಇದೆಯಲ್ಲ ಸರ್, ಮೌನ ವಹಿಸ್ತಾ ಇದ್ರಿ ಅಷ್ಟೇ, ಡಿಫೆಂಡ್ ಇಲ್ಲ.
ಯಾಕಂದ್ರೆ ಯಾವುದು ಕಾಣಿಸ್ತಾ ಇಲ್ಲ ನೋಡಿ. ನೋಡಿ ನೋಡಿ ಏನ್ ಗೊತ್ತಾ ನೋಡಿ, ಗುತ್ತಿಗೆದಾರರು ಡಿಮ್ಯಾಂಡ್ ಮಾಡಿದ್ದಾರೆ ಹಣ ಬಿಡುಗಡೆ ಮಾಡ್ಬೇಕಂತ, ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದೀವಿ ಅಂತ ಹಂತದಲ್ಲಿ ಮುಂದಕ್ಕೂ ಮಾಡ್ತೀವಿ.
ಯಾವುದು ಮಾಡಿಲ್ಲ. ಸುಳ್ಳು ಹೇಳ್ಬೇಡಿ, ಈಗ್ಲೂ
ಹ್ಮ್
ಬಿಜೆಪಿಗೆ ಬಿಜೆಪಿಗೆ ನೋಡಿ, ಇಂತಹ ಡೋಂಗಿತನ ಬಿಜೆಪಿನೇ ಮಾಡಕ್ ಸಾಧ್ಯ.
ಈಗ್ಲೂ ಸುಳ್ಳು ಹೇಳ್ಬೇಡಿ. ದಾಖಲೆ ಇದ್ರೆ ತೋರಿಸಿ. ಡೋಂಗಿತನ ಮಾಡ್ತಾ ಇರ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು.
ಡೋಂಗಿತನ ಮಾಡೋದು ಬಿಜೆಪಿ, ಸುಳ್ಳು ಹೇಳೋದು ಬಿಜೆಪಿನೇ ಸುಳ್ಳು ಹೇಳೋದು.
ಹ್ಮ್
ನಾಚಿಕೆ ಆಗ್ಬೇಕು ನಿಮ್ಗೆ ಈ ರೀತಿಯ ಮಾತುಗಳಾಡೋದಿಕ್ಕೆ.
ಇವರೇ ಚಿತಾವಣೆಯಿಂದ, ಬಿಜೆಪಿಯವ್ರ ಚಿತಾವಣೆಯಿಂದ, ಆರ್ ಎಸ್ ಎಸ್
ಹ್ಮ್
ಚಿತಾವಣೆ ಇಲ್ಲ ರೇ,
ಚಿತಾವಣೆಯಿಂದ,
ಹ್ಮ್
ನಿಮ್ ಬದ್ಧತೆ ಇದ್ರೆ ಕೊಡ್ರಿ ದುಡ್ಡನ್ನ.
ಈಗ ಆರ್ ಎಸ್ ಎಸ್ಗೆ ಮುಖಭಂಗ ಆಗಿದೆಯಲ್ಲ, ಆರ್ ಎಸ್ ಎಸ್ ಬಿಜೆಪಿಯ
ನೀವ್ ಬಿಹಾರ ಕಳ್ಸೋ ದುಡ್ಡನ್ನ ಇಲ್ಲೇ ಕೊಡ್ರಿ,
ಹ್ಮ್
ಚಿತಾವಣೆಯಿಂದ ಪಾಪ ಅವ್ರು ಯಾರೋ ಗುತ್ತಿಗೆದಾರರು ಈಚೆ ಬಂದಿದ್ದಾರೆ ನೋಡಿ.
ಸುಮ್ನೆ ಕಳ್ದಾರಿಲ್ಲ ಅಲ್ಲೆಲ್ಲ ಯಾಕೆ ಕಳಿಸ್ತಾ ಇದ್ದೀರಾ? ಕೊಡಿ ಇಲ್ಲೇ ಗುತ್ತಿಗೆದಾರರಿಗೆ.
ಎಲ್ಲ ಹಣ ಇಲ್ಲ ಕೊಡೋಕೀಗ, ಹೊಂದಿಸ್ಬೇಕು, ಇನ್ನೂ ಒಂದ್ ವರ್ಷ
ಇಲ್ಲ, ಯಾ ಸುಳ್ಳು ಸುಳ್ಳು ಸುಳ್ಳು
ಸಾರ್,
ಹೋಗ್ಬೋದು.
ಅದೆಲ್ಲ ಸುಳ್ಳು ನೋಡಿ.
ಇವರು ಭ್ರಷ್ಟಾಚಾರ ಕಮ್ಮಿ ಮಾಡಿದ್ರೆ ಖಂಡಿತವಾಗ್ಲೂ ಹಣ ಕೊಡೋದೇನು, ಗುತ್ತಿಗೆದಾರರಿಗೆ ಹಣ ಕೊಡೋದು ದೊಡ್ಡ
ಈಗ ಪ್ರಭು ನೋಡಿ, ಅದೆಲ್ಲ ಸುಳ್ಳು,
ಓಕೆ,
ಕೆಲಸ ಅಲ್ಲ, ಅರ್ಥ ಮಾಡ್ಕೊಳ್ಳಿ.
ಬಿಜೆಪಿ ಹೇಳ್ತಾರಲ್ಲ ಸುಳ್ಳು. ಆಮೇಲೆ ನೋಡಿ, ಬಿಜೆಪಿಯ ಸಂಸದರು ಮತ್ತು ಶಾಸಕರು ನೆರೆ ಹಾವಳಿ ಏನಾಗ್ತಾ ಇದೆ, ನಾವು ಹಣ ಬಿಡುಗಡೆ ಮಾಡಿದ್ವಿ, ಕೆಲಸ ಮಾಡಬೇಕು, ನಾಪತ್ತೆ ಆಗಿದ್ದಾರೆ. ಯಾವನಾರು ಒಬ್ಬ ಒಬ್ಬ ಯಾರು ಒಬ್ಬ ಬಿಜೆಪಿಯ ಎಲ್ಲರೂ ಕೆಲಸ
ನಿಮ್ ಸಚಿವರು ಎಲ್ಲಿದ್ದಾರ್ರಿ?
ಹ್ಮ್
ಮಾಡ್ತಾರೆ, ಅಲ್ಲೆಲ್ಲ ಜಿಲ್ಲೆಗಳಲ್ಲಿ ಅವ್ರೆ.
ಎಲ್ ಮಾಡ್ತಾ ಇದಾರೆ? ಅವ್ರು ಮಾಡಿದ್ರೆ ಈ
ಎಸ್
ಬಿಜೆಪಿಯ ಸಂಸದ ಶಾಸಕರು ಮೋಜು ಮಸ್ತಿಲ್ ಅವ್ರೆ.
ಜನರಿಗೆ ಯಾಕೆ ಅಷ್ಟೊಂದು ಸಮಸ್ಯೆ ಆಗ್ತಾ ಇತ್ತು?
ಎಸ್ ಖಂಡಿತ ಖಂಡಿತ
ಅಲ್ಲ ರೀ,
ಬಿಜೆಪಿಯ ಸಂಸದ ಶಾಸಕರು
ಒಪ್ಕೋತೀನಿ
ಒಂಬತ್ತು ಜಿಲ್ಲೆ ಸಮಸ್ಯೆ ಆಗಿದೆ, ನಿಮ್ದು ಯಾವ್ದೇ ಸಚಿವರು ಹೋಗ್ಬಿಟ್ಟು ಕೆಲಸ ಮಾಡಿಲ್ಲ.
ಬಿಜೆಪಿಯ ಸಂಸದರು ಶಾಸಕರು ಮೋಜು ಮಸ್ತಿಲ್
ಸರ್. ಆರಂಭದಲ್ಲಿ
ನೀವು
ಅವ್ರೆ, ಕೆಲಸ ಮಾಡಿಲ್ಲ.
ಓಕೆ, ಎಸ್ ಎಸ್
ಹೆಲಿಕಾಪ್ಟರ್ ಹೋಗಿ ನೋಡ್ಕೊಂಡ್ ಬಂದಿದ್ ಬಿಟ್ರೆ ಬೇರೆ ಏನೂ ಮಾಡಿಲ್ಲ ಅಷ್ಟೇನೆ.
ಎಲ್ಲಿದ್ದಾರೆ ನಿಮ್ ಶಾಸಕರು ಸಂಸದರು?
ಖಂಡಿತ ಖಂಡಿತ ಇಲ್ಲ
ಈಚೆ ಬರಕ್
ಅರ್ಥ
ಇಲ್ಲ ಇಲ್ಲ ಇಲ್ಲ
ಹೇಳ್ರಿ
ಆಯ್ತಲ್ಲ?
ಇಲ್ಲ ಇಲ್ಲ ನೋಡಿದ್ದೇವೆ ಸರ್, ನೋಡಿದ್ದೇವೆ ಖಂಡಿತವಾಗ್ಲೂ.
ಮನೆಯಿಂದ.
Thank you Nataragowda ಭಾಗಕ್ಕೆ, thank you Govindra sir. ನೋಡಿ, ಈಗ ಕಮಿಷನ್ ಬಾಂಬು ಗುತ್ತಿಗೆದಾರರು ಅಂತೂ ಹಾಕಿದ್ದಾಗಿದೆ. ಮುಂದೆ ಇನ್ನೊಂದು ತಿಂಗಳಲ್ಲಿ ಏನೋ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರೊಳಗಡೆ ಕಾಂಗ್ರೆಸ್ ಸರ್ಕಾರ ಆ ಬಿಲ್ಲನ್ನು ಏನು ಬಾಕಿ ಉಳಿಸ್ಕೊಂಡಿದೆ ಅದನ್ನು ಪಾವತಿ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಅದರ ಜೊತೆಗೆ ಕಮಿಷನ್ ಅನ್ನುವಂಥ ವಿಚಾರ ಏನಿದೆ ಅದು ಎಲ್ಲ ಸರ್ಕಾರಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶಾಸಕರುಗಳಿಗೆ ಸಚಿವರು ಕೊಡೋದು ಒಂದು ರೀತಿ ಅದು ಮಾಮೂಲಿ, ಶಾಸನಬದ್ಧವಾಗಿದೆ ಅನ್ನುವಂಥದ್ದು ಕೂಡ ಮುಂದುವರಿತಾ ಇದೆ. ಹಾಗಾಗಿ ಸಾರ್ವಜನಿಕರ ಪ್ರಶ್ನೆ ಇಷ್ಟೇ, ಗುತ್ತಿಗೆದಾರರು ಏನಿದ್ದಾರೆ ಅವ್ರು ಕೆಲಸ ಮಾಡಿದ್ದಾರೆ, ಅವರಿಗೆ ಹಣ ಸಂದಾಯ ಆಗಲಿ, ಅಭಿವೃದ್ಧಿ ಕೆಲಸಗಳು ಆಗಲಿ ಅನ್ನುವಂಥ ಒತ್ತಾಯವನ್ನು ರಾಜ್ಯದ ಜನ ಮಾಡ್ತಾ ಇದ್ದಾರೆ. ಕಾದ್ ನೋಡೋಣ.